ಇಂತಹ ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಈ ಬಳಗದ ವತಿಯಿಂದ ಇಂದು ಉಚಿತ ಪುಸ್ತಕಗಳ ವಿತರಣೆಯನ್ನ ಮಾಡಿದ್ದಾರೆ. ಹೌದು ವೀಕ್ಷಕರೇ, HOSADURGA ಪಟ್ಟಣದ ಶ್ರೀ ದುರ್ಗಾಂಬಿಕಾ ಸಮುದಾಯ ಭವನದಲ್ಲಿಂದು ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ನೀಟ್ ಮತ್ತು ಸಿಇಟಿ ಪ್ರವೇಶ ಪರೀಕ್ಷಾ ಮಾರ್ಗದರ್ಶಿ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ನಿವೃತ್ತ ನ್ಯಾಯಾಧೀಶರಾದ ಎಚ್ ಬಿಲ್ಲಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆಸಲಾಗಿದೆ. ಇನ್ನು ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಎಚ್ ಬಿಲ್ಲಪ್ಪನವರು, ಮನುಷ್ಯನಿಗೆ ಅತಿ ಮುಖ್ಯವಾದದ್ದು ಅವಕಾಶ. ಇಂತಹ ಅವಕಾಶವನ್ನ ನಮ್ಮ ವೇದಿಕೆ ಮೂಲಕ ಕಲ್ಪಿಸಲಾಗ್ತದೆ. ಶಿಕ್ಷಣ ಅನ್ನೋದು ಬಹಳ ಪ್ರಮುಖವಾದದ್ದು. ಇಂತಹ ಶಿಕ್ಷಣದಿಂದ ಮಾತ್ರ ಸಂಸ್ಕಾರ ಬರಲು ಕಾರಣ.
ವಿದ್ಯಾರ್ಥಿಗಳು ಅಂಕಕ್ಕಾಗಿ ಓದಬೇಡಿ, ಈ ಸಮಾಜಕ್ಕೆ ಏನನ್ನಾದರೂ ಕೊಡುಗೆ ನೀಡುವುದಕ್ಕೆ ಓದಿ ಎಂದು ವಿದ್ಯಾರ್ಥಿಗಳ ಮುಂದೆ ತಮ್ಮ ಅನುಭವಗಳನ್ನು ಪ್ರಸ್ತಾಪಿಸಿದ್ದಾರೆ.
ನಮ್ಮ ಭಗೀರಥ ಬಳಗ ಕಾಣಿಸ್ಬೇಕು.
ಭಗೀರಥ ಬಳಗ ಒಂದು ಧ್ಯೇಯ ಏನಂದರೆ ವಿದ್ಯಾಭ್ಯಾಸವನ್ನು ಪ್ರೋತ್ಸಾಹಿಸಬೇಕು ಅನ್ನೋದು ಒಂದು ಧ್ಯೇಯ. ಆದರೆ ಒಳ್ಳೆಯ ಜೀವನವನ್ನು ಕಟ್ಕೊಡ್ಬೇಕು, ಅವಕಾಶಗಳನ್ನು ಮಾಡಿಕೊಡ್ಬೇಕು ಅನ್ನೋವಂಥದ್ದು ಒಂದು ಧ್ಯೇಯ. ಅಂಥ ಕಾರ್ಯಕ್ರಮಗಳಲ್ಲಿ ಇವತ್ತು ಒಂದು ಏನಂದರೆ ಎರಡನೇ ಪಿ ಯು ಸಿ ಇವಾಗೇನು ಓದ್ತಾ ಇದ್ದಾರೆ ವಿದ್ಯಾರ್ಥಿಗಳು, ಅವರಿಗೆ ಬಹಳ ಕ್ಲಿಷ್ಟಕರವಾದ ಯಾವುದು ಅಂತಂದರೆ ಈ ನೀಟು ಮತ್ತು ಸಿ ಇ ಟಿ ಇಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೇಗೆ ಫೇಸ್ ಮಾಡ್ಬೋದು ಅಂತ ಅದಕ್ಕೆ ನಾವು ಕನ್ಸಲ್ಟ್ ಮಾಡಿ ಅತೀ ಉತ್ತಮವಾಗಿರ್ತಕ್ಕಂಥದ್ದು ಈಗ ನೀಟಿಗೆ ಮತ್ತು ಸಿ ಇಗೆ ತಯಾರಿ ಮಾಡ್ಕೊಳ್ಳೋಕ್ಕೆ ಅತ್ಯುತ್ತಮವಾಗಿರೋವಂಥದ್ದನ್ನ ಒಬ್ಬರ ಅದಕ್ಕೆ ತಜ್ಞರನ್ನ ಅವ್ರನ್ನ ಕನ್ಸಲ್ಟ್ ಮಾಡಿ ಆ ಪುಸ್ತಕಗಳನ್ನು ತರಿಸಿದ್ವಿ. ಮತ್ತು ಅವರೂ ಕೂಡ ಒಂದು ಸೆಟ್ ಕೊಟ್ಟರು ಇವತ್ತು. ಇದಕ್ಕೆ ಒಂದು ಸಮಾಜ ಬದಲಾವಣೆ ಆಗಬೇಕು ಅಂತಂದರೆ ಅದು ಶಿಕ್ಷಣದಿಂದ ಮಾತ್ರ ಸಮಾಜ. ಇದರಲ್ಲಿ ಯಾರು ವೈದ್ಯರಾಗೋರಿದ್ದಾರೋ, ಯಾರು ಇಂಜಿನಿಯರ್ ಆಗೋರಿದ್ದಾರೋ, ಬೇರೆ ರೀತಿ ಉಪನ್ಯಾಸಕರು ಯಾರು ಆಗ್ತಾರೋ, ವಕೀಲರು ಯಾರು ಆಗ್ತಾರೋ ನಮಗೆ ಗೊತ್ತಿಲ್ಲ ಅದರಲ್ಲಿ. ಸೊ ಆದರೆ ಅದು ಶಿಕ್ಷಣ ಮೂಲ ಆಗುತ್ತೆ. ಅದು ಇದೆಲ್ಲವೂ ಆಗಬೇಕು ಅಂತಂದರೆ ಓದು ಮುಕ್ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಆ ದೃಷ್ಟಿನಲ್ಲಿ ಆ ದಿಸೆಯಲ್ಲಿ ನಾವು ಮಕ್ಕಳಿಗೆ ಎನ್ಕರೇಜ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಅಂಬಿ ಇವತ್ತು ಕೊಟ್ಟಿದ್ವಿ. ಇದು ನಾವು ಯೋಚನೆ ಮಾಡಿರೋವಂಥ ನಮ್ಮ ಆಲೋಚನೆಗಳಲ್ಲಿ ಒಂದಷ್ಟೇ. ಇಂಥದ್ದು ಇನ್ನೂ ಕೊಡ್ಕ ದೈಹಿಕವಾಗಿ ಮಾಡೋ ಅಂಥದ್ದು ಇದು ಬೇಸಿಗೆ ಶಿಬಿರಗಳನ್ನಾಗಲಿ, ಮಕ್ಕಳು ದ ದೈಹಿಕವಾಗಿರಬೇಕು, ಮಾನಸಿಕವಾಗಿಯೂ ಸಮರ್ಥವಾಗಿರಬೇಕು, ನೈತಿಕವಾಗಿಯೂ ಇರಬೇಕು. ಅದು ಮುಂದಿನ ದಿನಗಳಲ್ಲಿ ಆ ಥರ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು ಅನ್ನುವಂಥ ಯೋಚನೆ ಕೂಡ ನಮಗೆ ಇದೆ. ಬಳಗ ನಿಜಕ್ಕೂ ಕೂಡ ಇವ್ ಇವತ್ತಿನ ಕಾರ್ಯಕ್ರಮ ನನಗೆ ತುಂಬ ಸಂತೋಷ ತಂತು ಅಂತ ಹೇಳೋದು ಒಂದು ಕಾರ್ಯಕ್ರಮದ ದೃಷ್ಟಿಯಿಂದನೂ ಸಾರ್ಥಕವಾಯಿತು, ಮತ್ತು ಕಾರ್ಯಕ್ರಮದ ರೀತಿ ನೀತಿ ನೋಡಿದ್ರೆ ಅದು ಕೂಡ ತುಂಬ ಸೊಗಸಾಗಿತ್ತು ಅಂತ ನಾನು ಅನಿಸುತ್ತೆ.
ಓಕೆ ಸರ್, ಇಷ್ಟೆಲ್ಲ ಪ್ರಿಪ್ರೇಷನ್ ಇದ್ರೂ ಕೂಡ ವಿದ್ಯಾರ್ಥಿಗಳು ಪರೀಕ್ಷೆ ಅಟೆಂಪ್ಟ್ ಮಾಡ್ತಾರೆ. ಒಂದು ಸರಿ ಫೇಲ್ಯೂರ್ ಕಂಡಿದ ತಕ್ಷಣ ತುಂಬ ಡಿಸಪಾಯಿಂಟ್ ಆಗ್ತಾರೆ, ಅಂದರೆ ಅವ್ರ ಲೈಫೇ ಹೊರಟೋದು.
ಅಂದರೆ ಅದಕ್ಕೆ ಏನು ಹೇಳಬೇಕಂದ್ರೆ ಟ್ರೈ ಟ್ರೈ ಅಗೈನ್ ಅಂತ.
ಅಂತರಿಗೆ ನೀವೇನಾದರೂ
ಯಾವುದನ್ನು ಎಂಥ ವಿಜ್ಞಾನಿ ಆದ್ರೂ ಕೂಡ ಹತ್ತಾರು ವಿಷಯಗಳ ಮೇಲೆ ಪ್ರಯೋಗ ಮಾಡಿದ್ದಾನೆ. ಒಂದಿಗೆ ಒಂದೇ ಸಾರಿ ಈ ಪ್ರಪಂಚ ಯಾವುದರಲ್ಲೂ ಯಶಸ್ಸು ಕಂಡಿಲ್ಲ. ಅದರಿಂದ ಆ ಮಕ್ಕಳುಗಳಿಗೆ ಹೇಳೋದೇನಂತಂದರೆ, ವಿಫಲತೆ ಅನ್ನೋದು ಅದ್ರ ಸೋಲು ಅನ್ನೋದ್ರಲ್ಲೂ ಒಂದು ಪ್ರಯತ್ನ ಇದೆ. ಅಂದರೆ ನೀವು ನಿರ್ದಿಷ್ಟವಾದಂಥ ಗುರಿ ಮುಟ್ಟಿಲ್ಲ ಅಂತ ಆಗ್ಬೋದು ಅಷ್ಟೇ ಹೊರತು ಅದು ಒಂದು ಪ್ರಯತ್ನನೇ, ಸೋಲು ಕೂಡ ಒಂದು ಪ್ರಯತ್ನ. ಅದರಿಂದ ಸೋಲಿನಿಂದ ಯಾರೂ ಎದೆಗುಂದಬಾರ್ದು, ಇನ್ನೂ ಹೆಮ್ಮೆ ಪಡಬೇಕು. ಆಲ್ ರೈಟ್, ನಾನು ಇನ್ನೂ ನಾನು ಉತ್ಸಾಹದಿಂದ ಇನ್ನೊಂದು ಸಾರಿ ಭಾಗವಹಿಸ್ತೀನಿ, ನನ್ನ ಓರೆ ಕೋರೆಗಳನ್ನು ಸರಿಪಡಿಸ್ತೀನಿ, ನನ್ನ ಗುರಿ ಮುಟ್ಟೆ ಮುಟ್ತೀನಿ ಅಂತ ಮುಂದಕ್ಕೆ ಹೋಗೋ ಅಂತ ಯೋಚನೆ ಮಾಡಬೇಕು ಅಂತ ನಾನು ಹೇಳ್ತೀನಿ. ಅದಕ್ಕೆ
ಸರ್, ಇನ್ನು ಭಗೀರಥ ಬಳಗ ಅನ್ನೋದು ಒಂದು ಟೀಮ್ ಏನಿದೆ, ಅದರ ಉದ್ದೇಶ ಏನು?
ಭಗೀರಥ ಬಳಗದಂದರೆ ಸರ್ವೋತ್ತಮ ಅಂದರೆ ಒಂದು ಮಾತಿನಲ್ಲಿ ಹೇಳೋದಾದರೆ ನಮ್ಮ ಅವಕಾಶಗಳನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ತಕ್ಕಂಥದ್ದು. ಜೀವನದಲ್ಲಿ ನಾವು ಇನ್ನೊಬ್ಬರನ್ನ ಅವಲಂಬಿಸೋದು ಬೇರೆ, ನಮ್ಮ ಅವಕಾಶಗಳನ್ನು ನಾವೇ ಸೃಷ್ಟಿ ಮಾಡೋದು. ಈಗ ನೋಡಿ, ಒಂದು ವೇದಿಕೆ ಇದೆ, ಈಗ ಒಂದು ಹಾಡು ಹೇಳೋರು ಹಾಡು ಹೇಳಿದ್ರು, ವಂದನಾರ್ಪಣೆ ಮಾಡೋರು ವಂದನಾರ್ಪಣೆ ಮಾಡಿದ್ರು, ಕಾರ್ಯಕ್ರಮ ನಡೆಸೋಂಥವ್ರು ಕಾರ್ಯಕ್ರಮ ನಡೆಸಿದ್ರು, ಪುಸ್ತಕ ಬರೆದಿರೋರು ಪುಸ್ತಕ ನಾನು ಬರೆದಿದ್ದೀನಿ ಅಂತ ಹೇಳ್ಕೊಂಡ್ರು. ಈ ಎಲ್ಲ ಅವಕಾಶಗಳು ಅವರಿಗೆ ಎಲ್ಲಿ ಇರುತ್ತೆ? ಒಂದು ಜಾಗದಲ್ಲಿ ಸಿಗುತ್ತೆ ಅಂತ. ಅದರಿಂದ ಬಳಗ ಅನ್ನೋ ಅಂಥದ್ರ ಉದ್ದೇಶ ಏನಿದೆ, ಕ್ರಿಯೇಟಿಂಗ್ ಅನ್ ಆಪರ್ಚುನಿಟಿ. ಜೀವನದಲ್ಲಿ ಅವಕಾಶಗಳು ಅತಿ ಮುಖ್ಯ. ನೀವೇನಾದರೂ ಒಂದು you are the most intelligent person ಅಂತ ಇಟ್ಕೊಳ್ಳಿ, ಆ ನಿಮ್ಮ ಇಂಟೆಲಿಜೆನ್ಸನ್ನು ಜಗತ್ತಿಗೆ ಕೊಡಬೇಕು ಅಂದರೂ ಒಂದು ಜಾಗ ಬೇಕು, ಒಂದು ವೇದಿಕೆ ಬೇಕಾಗುತ್ತೆ. ಸೊ ಭಗೀರಥ ಬಳಗ ಅನ್ನೋದು it is an opportunity for all of us. ನಮಗೆಲ್ಲ ಸಮಾಜದಲ್ಲಿ ನರ್ತನ ಮಾಡೋರು ನರ್ತನ, ವ್ಯವಸಾಯ ಮಾಡೋ ತಿಳುವಳಿಕೆ ವ್ಯವಸಾಯ. ಸೊ ಪ್ರೋತ್ಸಾಹ, ಪರಸ್ಪರ ಪ್ರೋತ್ಸಾಹ ಮಾಡಿ ಜೀವನೋತ್ಸಾಹವನ್ನು ಹೆಚ್ಚು ಮಾಡಿ ಉತ್ತಮ ಜೀವನದ ಕಡೆ ಹೋಗಬೇಕು ಅನ್ನೋವಂಥದ್ದೇ ಇದರ ಒಂದು ಧ್ಯೇಯೋದ್ದೇಶಗಳು.
ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಮಾತನಾಡಿದಂತಹ ಹಳೆಕುಂದೂರು ಗ್ರಾಮದ ನಿವೃತ್ತ ಮುಖ್ಯ ಶಿಕ್ಷಕರಾಗಿರುವಂತಹ ಟಿ ರಂಗಪ್ಪನವರು ಮಾತನಾಡಿ, ಹುಟ್ಟು ಸಾಮಾನ್ಯವಾದದ್ದು, ಆದರೆ ಸಾಧನೆಯ ಹಾದಿಯಲ್ಲಿ ಅಸಾಮಾನ್ಯ ವ್ಯಕ್ತಿಯಾಗಲು ಪ್ರಯತ್ನ ಬಹಳ ಮುಖ್ಯ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದೇ ಮೆದುಳಿರೋದು, ಅದನ್ನ ನೀವು ಯಾವ ರೀತಿ ಬಳಕೆ ಮಾಡ್ತೀರಾ ಅನ್ನೋದೇ ನಿಮ್ಮ ಭವಿಷ್ಯವನ್ನ ನಿರ್ಧರಿಸುತ್ತದೆ. ಈ ಎಲ್ಲ ಮಾತುಗಳನ್ನ ತಮ್ಮ ಇಳಿ ವಯಸ್ಸಿನಲ್ಲಿ ಕೂಡ ಅದೇ ಹುಮ್ಮಸ್ಸು, ಅದೇ ವರ್ಚಸ್ಸಿನಿಂದ ವಿದ್ಯಾರ್ಥಿಗಳಿಗೆ ಕಿವಿ ಮಾತುಗಳನ್ನ ಹೇಳಲು ಪ್ರಯತ್ನ ಮಾಡಿದ್ದಾರೆ.
ಒಂದೇ ಜನ್ಮ ಮನುಷ್ಯನ ಬುದ್ಧಿಯ ಪ್ರಪಂಚ ಪರಮಾತ್ಮ ಎಲ್ಲರಿಗೂ ಕೊಟ್ಟಾನೆ. ಯಾರೇ ಹುಟ್ಟಲೇ ಬುದ್ಧಿವಂತರಾಗಿರ್ತಾನ, ಅದು ಬೆಳೀತಾ ಬೆಳೀತಾ ಮನುಷ್ಯ ಬುದ್ಧಿವಂತನಾಗಿ ತನ್ನ ಬುದ್ಧಿಯನ್ನು ತಾನು ಯಾವ ಮಟ್ಟಕ್ಕೆ ಉಪಯೋಗಿಸ್ತಾನೋ ಆ ಮಟ್ಟಕ್ಕೆ ಹೋಗುತ್ತೆ. ಆ ಪರಮಾತ್ಮ ಸ್ವರೂಪದ ನೀವೆಲ್ಲ ಮುಂದೆ ವಿದ್ಯಾವಂತರಾಗಿ ಸಂತೋಷದಿಂದ ಈ ಸಮಾಜದಲ್ಲಿ ಮುಂದೆ ಬರೋದು. ಎಲೆ ನಮ್ಮ ಸಮಾಜದಲ್ಲಿ ಈ ಬ್ಯಾಕ್ಗ್ರೌಂಡ್ ಏನಿಲ್ಲ. ಬ್ಯಾಕ್ಗ್ರೌಂಡ್ ಅಂದರೆ ಭೂಮಿ ದಾಣಿ ಎಲ್ಲ ಒಂದು ಒಂದು ಸ್ವಲ್ಪ ಬಡವರು ನಾವು ಈ ವಿದ್ಯಾವಂತರ ಮುಖಾಂತರವಾಗಿ ಸಮಾಜದಲ್ಲಿ ಕಾಣಿಸ್ಕೋಬೇಕಾದ್ರೆ ನೀವೆಲ್ಲ ಮುಂದೆ ಬರೋರು, ಮುಂದೆ ಚೆನ್ನಾಗಿ ಮುಂದೆ ಬರ್ರಿ, ಇಷ್ಟೇ ನನ್ನ ಆಸೆ.
ಬಾಗೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ಗಂಗಮ್ಮ ರಾಜಪ್ಪನವರು ಮಾತನಾಡಿ, ತಂದೆ ತಾಯಿಗಳು ವಿದ್ಯಾರ್ಥಿಗಳಿಗೆ ಅಗತ್ಯ ಇರುವಂತಹ ಸಲಕರಣೆಗಳನ್ನ ಒದಗಿಸಬಹುದೇ ವಿನಃ ನಾವುಗಳೇ ನಿಮ್ಮ ಪರೀಕ್ಷೆಗಳನ್ನ ಬರೆಯಲು ಸಾಧ್ಯವಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ಎಂದಿಗೆ ನಿಮ್ಗಳಿಗೆ ಬೇಕಾಗಿರುವಂತಹ ಸೌಲಭ್ಯಗಳನ್ನ ಪೋಷಕರು, ಶಿಕ್ಷಕರು ಹಾಗೆ ಇಂತಹ ಬಳಗದ ಮೂಲಕ ನೀಡಲಾಗ್ತದೆ. ನೀವುಗಳು ಈ ಎಲ್ಲ ಸೌಲಭ್ಯಗಳನ್ನ ಬಳಕೆ ಮಾಡುವ ಮೂಲಕ ಸಮಾಜದಲ್ಲಿ ಗೌರವ ವ್ಯಕ್ತಿಗಳಾಗಿ ಅನ್ನೋದನ್ನ ಅತ್ಯಂತ ಸೂಕ್ಷ್ಮವಾಗಿ ವಿವರಿಸಿದ್ದಾರೆ.
ಎಲ್ಲ ಸಮಾಜ ಈ ಎಲ್ಲ ಒಗ್ಗೂಡಿ ನಾವು ಸಮಾಜದಾಗ ಹೆಂಗೆ ನಡ್ಕೋಬೇಕು, ಈ ಸಮಾಜ ನಮ್ಮ ಈ ಒಂದು ಕುರುಪ್ನೆ ಉಳಿಬೇಕು ಅಂತ ಹೇಳಿ ಎಲ್ಲ ಜನನೆಲ್ಲ ಸೇರಿಸಿ, ಮಕ್ಕಳೆಲ್ಲ ಸೇರಿಸಿ, ಮಕ್ಕಳಿಗೆ ಬುಕ್ಕು ಕೊಟ್ಟು ಓದ್ಕೋಬೇಕು, ಇವ್ರು ಮುಂದೆ ಬರಬೇಕು ಅಂತ ಮಕ್ಕಳನ್ನೆಲ್ಲ ಕರೆಸಿದ್ದಾರೆ. ಅದಕ್ಕೆ ಇವರು ಮಕ್ಕಳಿಗೆ ಈಗ ಮುಂದೆ ಇನ್ನೂ ಹಿಂಗೆ ನಡ್ಕೊಂತ ಹೋಗಲಿ, ಮಕ್ಕಳಿಗೆ ವಿದ್ಯಾಭ್ಯಾಸ ಕಲ್ತ್ಕೊಂತ ಹೋಗಲಿ, ಮಕ್ಕಳು ಏನು ಓದ್ತವೆ ಅವೆಲ್ಲ ಓದೋ ಬುಕ್ಕೆಲ್ಲ ಕೊಟ್ಟಿದ್ದೀವಿ ಅಂಥೇಳಿ ಮುಂದೆ ಭಾಳ ಚೆನ್ನಾಗಿ ವಿದ್ಯಾಭ್ಯಾಸ ಕಲೀಲಿ, ಮಕ್ಕಳು ಹಿಂದುಳ್ಕೊಂತಾರೆ, ಮುಂದಕ್ಕೆ ಬರಬೇಕು ಎಲ್ಲರೂ. ಈಗ ಮಕ್ಕಳು ಮುಂದಕ್ಕೆ ಬಂದರೆ ತಾನೇ ಎಲ್ಲ ಮಕ್ಕಳಿಂದಲೇ ಎಲ್ಲದೂ. ಈಗ ನಾವು ಏನು ಮಾಡೋಕ್ಕಾಗಲ್ಲ. ಈ ಮಕ್ಕಳು ಮುಂದಕ್ಕೆ ಬಂದರೆ ಇನ್ನು ಮುಂದೆ ಏನೋ ಒಂದು ಆಗ್ಬೋದು. ನಾವು ಈ ಬಡತನನೇ ಎಷ್ಟು ನೀಗ್ಸೋದು, ಮುಂದಕ್ಕೆ ಬಂದರೆ ಅವರು ಮುಂದಕ್ಕೆ ನಾವು ಹೋಗ್ಬೋದು. ಈ ಬಡತನ್ದಾಗ ಇರೋದಕ್ಕಿನ್ನವ ಈ ಸಮಾಜ ಎಲ್ಲ ಒಂದು ಕೂಡ್ಕೊಂಡು ಅಂತ.
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರಾಗಿರುವಂತಹ ಮಲ್ಲಯ್ಯ ಅವರು ಮಾತನಾಡಿ, ಇಂದು ನಮ್ಮ ಈ ಭಗೀರಥ ಬಳಗದಿಂದ ಉಪ್ಪಾರ ಸಮಾಜದ ನಲವತ್ತೈದು ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನ ವಿತರಣೆ ಮಾಡಿದ್ದೇವೆ. ಈ ಪುಸ್ತಕಗಳು ನಮ್ಮಲ್ಲಿರೋ ಬಡ ವಿದ್ಯಾರ್ಥಿಗಳಿಗೆ ಭವಿಷ್ಯ ಕಟ್ಟಿಕೊಡಲಿವೆ ಎಂಬುದು ನಮ್ಗಳಿಗೆ ಹೆಮ್ಮೆಯ ವಿಚಾರ. ಅದೇ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಕಷ್ಟಪಟ್ಟು ಕಲಿತ್ರೆ ಇಡೀ ಒಂದು ವೇದಿಕೆಗೆ ಮುಂದಿನ ದಿನಗಳಲ್ಲಿ ಅತಿಥಿಗಳಾಗಿ ಆಗಮಿಸುವುದರಲ್ಲಿ ಎರಡು ಮಾತೇ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಸತತ ಪ್ರಯತ್ನದಿಂದ ಕಲಿಯಬೇಕು ಎಂಬುದನ್ನ ತಮ್ಮ ಆಶಯವನ್ನ ಈ ವೇದಿಕೆ ಮೇಲೆ ವ್ಯಕ್ತಪಡಿಸಿದ್ದಾರೆ.
ಯಾರು ಆರ್ಥಿಕವಾಗಿ ಹಿಂದುಳಿದಂಥ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿದ್ದಾರೆ, ಅದರಲ್ಲೂ ದ್ವಿತೀಯ ಪಿ ಯು ಸಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ನಾವು ಸಿ ಇ ಟಿ ನೀಟಿಗೆ ಸಂಬಂಧಪಟ್ಟಂಥ ಮಾರ್ಗದರ್ಶಿ ಪುಸ್ತಕಗಳನ್ನು ಉಚಿತವಾಗಿ ನಮ್ಮ ಜನಾಂಗದ ವಿದ್ಯಾರ್ಥಿಗಳಿಗೆ ಕೊಡಬೇಕು. ಅವರು ದೊಡ್ಡ ದೊಡ್ಡ ಕಾಲೇಜಿಗೆ ಹೋಗಿ ಓದಲಿಕ್ಕೆ ಯಾರು ಅಸಮರ್ಥರೋ ಅವರಿಗಿದು ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಮ್ಮ ಜನಾಂಗದ ಕೆಲವರಿಂದ ನಾವು ಹಣ ಸಹಾಯ ಪಡೆದು ಸುಮಾರು ಒಂದು ಲಕ್ಷದ ಹತ್ತು ಸಾವಿರ ಮೌಲ್ಯದ ಪುಸ್ತಕಗಳ ವಿತರಣೆಯನ್ನು ಇವತ್ತು ನಾವು ಭಗೀರಥ ಬಳಗದಿಂದ ಮಾಡಿದ್ದೀವಿ ಒಂದು. ಮತ್ತು ಎರಡನೇದು ಅಂದರೆ, ನಾವು ರೂರಲ್ ಏರಿಯಾದಲ್ಲಿ ಏನಿದ್ದಾರೆ ವಿದ್ಯಾರ್ಥಿಗಳು, ಸಿಟಿ ವಿದ್ಯಾರ್ಥಿಗಳನ್ನ ಬಿಟ್ಟು ರೂರಲ್ ಏರಿಯಾದ ವಿದ್ಯಾರ್ಥಿಗಳಿಗೆ ಮಾತ್ರ ಸೀಮಿತವಾದಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಇದು ನಮಗೂ ಖುಷಿ ಕೊಟ್ಟಿದೆ. ಹಾಗಾಗಿ ಇವ ಇದರ ಉಪಯೋಗವನ್ನು ವಿದ್ಯಾರ್ಥಿಗಳು ಪಡ್ಕೊಳ್ಬೇಕು. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಭಗೀರಥ ಬಳಗ ನಮ್ಮ ಹಿಂದುಳಿದಂಥ ನಮ್ಮ ಜನಾಂಗದ ಎಲ್ಲ ಬಾಂಧವರಿಗೆ ನಾವು ಒಂದು ಮಾರ್ಗದರ್ಶನವನ್ನು ನಾವು ನೀಡ್ತೀವಿ. ನಾವು ಎಲ್ಲ ಏನು ನಮ್ಮ ಬಳಗದ ಸದಸ್ಯರಿದ್ದೀವಿ, ಸಾಮೂಹಿಕ ಜವಾಬ್ದಾರಿಯನ್ನು ಹೊತ್ಕೊಂಡು ಸ್ವಇಚ್ಛೆಯಿಂದ ಈ ಕೆಲಸವನ್ನು ಮಾಡಿದ್ವಿ. ಬಹಳ ಖುಷಿ ಕೊಡೋ ಅಂಥದ್ದು. ಯಾಕೆ ಅಂದರೆ ನಮ್ಮ ಜನಾಂಗದ ಅವರಿಗೆ ನಮ್ಮ ಸಾಹೇಬರು ಬಿಲ್ಲಪ್ಪರು ಹೇಳಿದಂಗೆ ಅವಕಾಶಗಳಿಂದ ವಂಚಿತರಾಗಿದ್ದರು. ಅಂಥ ಅವಕಾಶಗಳನ್ನು ಕೊಡಲಿಕ್ಕೆ ಈ ಬಳಗ ಉಟ್ಕೊಂಡಿದ್ದು. ಇದು ನಾಲ್ಕನೇ ಕಾರ್ಯಕ್ರಮ, ನಮ್ಮ ಬಳಗದ ಕಾರ್ಯಕ್ರಮ. ತುಂಬಾ ತುಂಬಾ ಖುಷಿ ಕೊಟ್ಟಿರೋಂಥ ಕಾರ್ಯಕ್ರಮ.
ಹಾಗೆ ಇಂದು ತಾಲೂಕಿನ ವಿವಿಧ ಗ್ರಾಮಗಳಿಂದ ಸುಮಾರು ನಲವತ್ತೈದು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸುವ ಮೂಲಕ ವೈದ್ಯಕೀಯ ಮತ್ತು ಎಂಜಿನಿಯರಿಂಗ್ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತಹ ಪ್ರವೇಶ ಪರೀಕ್ಷೆಗೆ ಮಾರ್ಗದರ್ಶಿ ಪುಸ್ತಕಗಳನ್ನು ಉಚಿತವಾಗಿ ಪಡೆದಂತಹ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ.
ಇವತ್ತು ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಇವತ್ತು ಬುಕ್ಸ್ ವಿತರಣೆ ಮಾಡಿದ್ರು, ಅದ್ರ ಬಗ್ಗೆ ಹೇಳೋದಾದ್ರೆ?
ಚೆನ್ನಾಗಿ ಎಲ್ಪ್ ಆಗುತ್ತೆ. ಅದರಿಂದ ಚೆನ್ನಾಗಿ ಓದಲಿ ಅಂತ ಕೊಟ್ಟಿದ್ದಾರೆ, ನಾವು ಚೆನ್ನಾಗಿ ಓದ್ತೀವಿ.
ಓಕೆ, ಯಾವ ಕಾಲೇಜಲ್ಲಿ ಓದ್ತಾ ಇರೋದು?
ಶ್ರೀರಾಮ್ಪುರ ಕೆ ಪಿ ಎಸ್.
ಅಲ್ಲಿ ಹಳ್ಳಿಯಿಂದ ಓಡಾಡೋದು ಅಥವಾ ಪ್ರಾಪರ್ ಅಷ್ಟೇ?
ಹ್ಞೂ, ಹಳ್ಳಿಯಿಂದ ಓಡಾಡೋದು.
ಹಳ್ಳಿಯಿಂದ.
ಹ್ಞೂ, ಸೋಮೇನಹಳ್ಳಿ ಅಂತ. ಹ್ಞೂ,
ಈ ಬುಕ್ಸ್ ನೀವು ಹೊರಗಡೆ ಪರ್ಚೇಸ್ ಮಾಡೋದಿದ್ರೆ ಎಷ್ಟು ಕಾಸ್ಟ್ ಆಗ್ತಿತ್ತು, ಅದ್ರ ಬಗ್ಗೆ ಏನಾದರೂ ಐಡಿಯಾ ಇದೆ?
ಸಖತ್ ಕಾಸ್ಟ್ಲಿ ಇವೆಲ್ಲ ಸಿಗೋದು. ಹಂಗಾಗಿ ಇವ್ರು ಕೊಟ್ಟಿರೋದ್ರಿಂದ ತುಂಬ ಎಲ್ಪ್ ಆಗಿದೆ. ಇವಾಗ ನಮಗೆ ನಾವು ತೊಗೊಬೇಕಂದ್ರೆ ತುಂಬ ಕಷ್ಟ ಆಗ್ತಿತ್ತು, ಸಿಗ್ತಾನೂ ಇರಲಿಲ್ಲ. ಅವನ್ನ ಸರ್ವೆ ಮಾಡ್ತಿರೋದ್ರಿಂದ ಎಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಎಕ್ಸಾಮಿಗೆ ಇವಾಗ.
ಓಕೆ, ಇನ್ನು ಭಗೀರಥ ಬಳಗದಿಂದ ನಿಮಗೆ ಕೊಟ್ಟಿರೋದು, ಅದ್ರ ಬಗ್ಗೆ, ಆ ಬಳಗದ ಬಗ್ಗೆ ಏನು ಹೇಳ್ತೀರಾ, ಸಮುದಾಯದ ಬಗ್ಗೆ ಏನು ಹೇಳ್ತೀರಾ?
ಬಡವರಿಗೆಲ್ಲ ಚೆನ್ನಾಗಿ ಎಲ್ಪ್ ಆಗಲಿ, ಮುಂದೆನೂ ಇದೇ ಥರ ಕೊಡಲಿ ಅವರು ಅಂತ ಕೇಳ್ತೀವಿ. ನಾವು ಅವ್ರು ಹೆಂಗೆ ನಮಗೆ ಕೊಟ್ಟಿದ್ದಾರೋ ನಾವು ಅಚೀವ್ ಮಾಡ್ಕೊಂಡು ಬಂದು ಮುಂದೆ ಬರೋರಿಗೂ ಕೊಡ್ತೀವಿ ಅಂತ ಹೇಳ್ತೀನಿ ಅಷ್ಟೆ.
ನಮಗೆ ಬುಕ್ಸು ನಾವು ದುಡ್ಡು ಕೊಟ್ಟು ತಗೊಳಕ್ಕೆ ಜಾಸ್ತಿ ಆಗ್ತಿತ್ತು. ಹಾಗಾಗಿ ನಮ್ಮ ಉಪ್ಪಾರ ಸಮಾಜದಿಂದ ನಮಗೊಂದು ಒಳ್ಳೆಯ ಎಲ್ಪ್ ಆಗಿದೆ.
ಯಾವ ಕಾಲೇಜಲ್ಲಿ ಓದ್ತಾ ಇರೋದು ತಾವು?
ನಾವು S R P U Malapanahalli.
Mallapanahalli college.
ನಿಮ್ಮದು ಪ್ರಾಪರು
ನಮ್ಮದು ಶ್ರೀರಂಗಾಪುರ.
ಶ್ರೀರಂಗಪುರ.
ಹ್ಞೂ, ಹಳ್ಳಿಯಿಂದ ಡೈಲಿಂದ ಬಸ್ಸಿಗೆ ಓಡಾಡ್ತೀವಿ.
ಹಳ್ಳಿಯಿಂದ ಡೈಲಿ ಓಡಾಡೋದು. ಇವತ್ತು ಇವ್ರು ಬುಕ್ಸ್ ಕೊಟ್ಟಿದ್ದಾರಲ್ಲ, ಅದು ನೀವು ಹೊರಗಡೆನೆ ನೀವು ಸ್ವಂತಕ್ಕೆ ಪರ್ಚೇಸ್ ಮಾಡಿದರೆ ಎಷ್ಟು ಅಮೌಂಟ್ ಆಗೋದು, ಎಷ್ಟು ಕಾಸ್ಟ್ ಆಗೋದು?
ಹಾಂ, ಅದು ನಮಗೆ ಎಷ್ಟಾತೇನು ಗೊತ್ತಿಲ್ಲ, ಅಂದಾಜು ಒಂದು ನಾಲ್ಕರಿಂದ ಐದು ಸಾವಿರ ಆಗ್ಬೋದು ಅಷ್ಟು ನಮಗೆ ಉಚಿತವಾಗಿ.
ಮೂರರಿಂದ ನಾಲ್ಕು ಸಾವಿರ ಆಗುತ್ತೆ.
ಉಚಿತವಾಗಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಅದು ಅವರು ಉಚಿತವಾಗಿ ಕೊಟ್ಟಿದ್ದಾರೆ ನಮಗೆ, ನಾವು ಅದನ್ನು ಬಳಸ್ಕೋಬೇಕು ಅಷ್ಟೆ.
ಸದುಪಯೋಗ ಪಡಿಸ್ಕೋಬೇಕು, ಚೆನ್ನಾಗಿ ಓದಬೇಕು, ಮತ್ತು ಚೆನ್ನಾಗಿ ಓದಬೇಕು, ಸದುಪಯೋಗ ಪಡಿಸ್ಕೋಬೇಕು. ನಾವು ಬಡವರು, ನಾವು ತಗೊಳಕ್ಕಾಗ್ತಿರ್ಲಿಲ್ಲ. ಇದು ಈ ಸಮಾಜದಿಂದ ಕೊಟ್ಟಿದ್ದಾರೆ. ಸ್ವಲ್ಪ ಅವ್ರು ಕೊಟ್ಟಿರೋದು ಕೊಟ್ಟಿರೋದಕ್ಕಾದ್ರೂ ಒಂದು ಸ್ವಲ್ಪ ಚೆನ್ನಾಗಿ ಓದಬೇಕು ನಾವು ಅಂತ ಹೇಳ್ತೀನಿ.
ಬಸವರಾಜಪ್ಪ ಬೇಡಿ, ನಾನು ನಿವೃತ್ತ ಪ್ರಾಚಾರ್ಯರು. ಇವತ್ತಿನ ಕಾರ್ಯಕ್ರಮ ದ್ವಿತೀಯ ಪಿ ಯು ಸಿ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಸೀಟ್ ಮತ್ತು ನೀಟ್ ಪರೀಕ್ಷೆಗೆ ಮಾರ್ಗದರ್ಶಿ ಪುಸ್ತಕಗಳನ್ನು ವಿತರಣೆ ಮಾಡುವುದು. ನಮ್ಮ ಸಮಾಜದಲ್ಲಿ ಅತ್ಯಂತ ಹಿಂದುಳಿದ, ಅತಿ ಬಡತನದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಏಳಿಗೆಯನ್ನು ಪಡ್ಕೊಳ್ಬೇಕು, ಅವರು ಉನ್ನತ ಮಟ್ಟಕ್ಕೆ ಹೋಗಬೇಕು, ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಮಾಡಬೇಕು ಅನ್ನೋ ಉದ್ದೇಶವನ್ನು ಹೊಂದಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಯಾವುದೇ ಒಂದು ನಾವು ಪಡ್ಕೋಬೇಕಂದ್ರೆ ಸಾಮಾನ್ಯ ಸುಲಭ ಪಡ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ನೀವು ಪಿ ಸಿ ಬಿ ಓದಂತ ಮಕ್ಕಳೇನಿದ್ದೀರಾ, ಇದ್ರ ಏನ್ ಮಾಡ್ಬೇಕು ಅಂದ್ರೆ ನೋಡಿ, ಬಯಾಲಜಿ ಸಬ್ಜೆಕ್ಟ್ ಇದೆಯಲ್ಲ, ಅದನ್ನ ಏನ್ ನಿಮಗೆ N C R T book ಇದೆಯಲ್ಲ, ಆ ಎನ್ ಸಿ ಆರ್ ಟಿ book ನೀವು ಎಷ್ಟು ವರ್ಡ್ ಟು ವರ್ಡ್ ಓದಿದ್ರೆ ಮಾತ್ರ ಸಾಧ್ಯ. ಹಾಗಾಗಿ ಸಾಧ್ಯವಾದಷ್ಟು ಬಯಾಲಜಿನ ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ ಅಷ್ಟು ನೀವು ಅದನ್ನ ಅಂದ್ರೆ ಬಯಾಲಜಿನ ಹೈಯೆಸ್ಟ್ ಮಾರ್ಕ್ಸ್ ತಗೋಬೇಕು. ಯಾವ್ದು ಕಲಿತೀರಾ ಅದನ್ನ ಪಕ್ಕಾ ಇರ್ಬೇಕು ನಾವು ಅಷ್ಟೇ. ಅದೆಷ್ಟು ಹಾರ್ಡ್ ವರ್ಕ್ ಇರ್ಬೇಕಂದ್ರೆ ನೀವು ಯಾವ ರೀತಿ ಕೇಳ್ತೀರಾ ಕೇಳಿ ಮಾಡೋ ಸ್ಥಿತಿ ಬರ್ಬೇಕು ನಾವು. ಆ ಥರದಲ್ಲಿ ಇದ್ರೆ ಮಾತ್ರ ನಾವು ಮಾಡ್ಲಿಕ್ಕಾಗುತ್ತೆ. ಹಾಗಾಗಿ ಬಯಾಲಜಿ ನಾನು ನೋಡಿ ಪಿ ನಾನೇ ಸೆಲೆಕ್ಟ್ ಮಾಡಿದ್ದೀನಿ. ಇದು ಪಿ ಸಿ ಬಿ ಅವರಿಗೆ finger tips, M T C finger tips ಇದೆ.